ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ, ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲಿ
ಮನೆ ಇದು. ರಾಘವೇಂದ್ರ, ಆ ಕಡೆ ಬರ್ರಿ, ಗಂಡಸರನ್ನ ಆ ಕಡೆ ಬಂದ್ಬಿಡ್ರಿ, ಆ ಕಡೆ ಬರ್ರಿ, ಹಾ.
ಬಾ ಈ ಕಡೆ.
ಅಲ್ಲೇ ಬಂದ್ಬಿಡ್ರಿ. ಇದು ಅಪ್ಪಣಾಚಾರ ಮನೆ ಇದು. ರಾಘವೇಂದ್ರ ಸ್ವಾಮಿ ಮನೆಯಲ್ಲಿ 13 ವರ್ಷಗಳ ಕಾಲ ರಾಯರು ಈ ಮನೆಯಲ್ಲಿದ್ದರು. ಅಲ್ಲಿ ಏಕಶಿಲಾ ಬೃಂದಾವನ ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿ ಜಪ ತಪಸ್ಸು ಮುಗಿಸ್ಕೊಂಡ್ಬಂದು ಹೊರಗಡೆ ಗ್ರಿಲ್ ಹಾಕಿ ರಂಗೋಲಿ ಹಾಕ್ಯಾರ. ಅಲ್ಲಿ ರಾಯರು ಕೂಡ್ತಿದ್ರು, ಅಲ್ಲೇ ಮಲಗ್ತಾ ಇದ್ರು. ಇದು ಅಪ್ಪಣ್ಣಾಚಾರ ಮನೆ ಇದು. ಅಪ್ಪಣ್ಣಾಚಾರ್ಯರು ರಾಯರ್ಕಿಂತ 2 ವರ್ಷ ದೊಡ್ಡವರು. ಆದ್ರೂ ಪರಮಗುರುಗಳು ಅಂತ ಹೇಳಿ ರಾಯರ ಸೇವೆ ಮಾಡಿದ್ರು. 400 ವರ್ಷದಿಂದ ಈ ಮನೆಯಲ್ಲಿ ಒಂದು ದೊಡ್ಡ ಹುತ್ತದಲ್ಲಿ ಜೀವಂತ ಸರ್ಪ, ಸರ್ಪದ ಹೆಸರು ಕೃಷ್ಣ ಸರ್ಪ ಅಂತೇಳಿ. ಅದು 5 ಅಡಿ ಕರಿ ನಾಗರಾವು, ದೊಡ್ಡ ದೊಡ್ಡ ರೋಮಗಳು ಅದಕ್ಕೆ, ಭಗವಂತನಿಗೆ ಸಂಬಂಧಪಟ್ಟಂತ ಹಾವು. ನೀವು ಹೊರಗಡೆ ನೋಡಿರ್ತಕ್ಕಂಥ ಹಾವಿಗೆ ಈ ಹಾವಿಗೆ ಯಾವುದೇ ಸಂಬಂಧ ಇಲ್ಲ. ಜಸ್ಟ್ ಲೈಕ್ ಎ ಸುಬ್ರಹ್ಮಣ್ಯ ಅಂತ ಕೃಷ್ಣ ಸರ್ಪ ರಾಘವೇಂದ್ರ ಸ್ವಾಮಿಗಳ ಜೊತೆಯಲ್ಲಿರ್ತಿತ್ತು. ಅಪ್ಪಣಾಚಾರ್ಯ ಅಂತಂದ್ರು, ಸ್ವಾಮಿ ನೀವು ಬೃಂದಾವನ ಪ್ರವೇಶ ಮಾಡಿ 700 ವರ್ಷ ಬೃಂದಾವನದಾಗ ಕುಂತ್ಕೊಂಡ್ಬಿಡ್ತೀರಿ, ಅಲ್ಲಿ ಜಪ ತಪಸ್ಸು ಮಾಡೋದು ಜಪದ ಕಟ್ಟಿ ಏನಾಗಬೇಕು, ಇಲ್ಲಿ ಸಿದ್ಧಿ ಮಾಡ್ಕೊಂಡು ಪವರ್ ಸೆಂಟರ್ ಇದು. ಮತ್ತೆ ಇಲ್ಲಿಂದ ಹೋಗ್ಬಿಟ್ರೆ ಜನ ಹೆಣ್ಮಕ್ಳು ಪಣ್ಮಕ್ಳು ಯಾಕಂದ್ರೆ ಈ ಮನೆಗೆ ಬರ್ಲಿಕ್ಕೆ ಅಂದ್ರೆ ಹೆದರ್ತಾರೆ, ಇವರು ರಾಯರು ಹೋಗ್ಬಿಟ್ರಪ್ಪ ಅಲ್ಲಿ ಬೃಂದಾವನಕ್ಕೆ ಹೋಗಿ ಕೂತ್ಬಿಟ್ರ. ಅಪ್ಪಣಾಚಾರ್ಯ ಮನೆಯಾಗ ಕೃಷ್ಣ ಸರ್ಪ ಘಟ ಸರ್ಪ ಇದೆ, ಏ ಈ ಒಣಗ ಮಾಡೋದು ಬೇಡ ಅಂತ ಹೆದರ್ಕೊಂಡು ಹೋಗ್ಬಿಡ್ತಾರೆ ಅಂದ್ರೆ ರಾಯರು ಅಂತಂದ್ರು ಏನ್ ಚಿಂತೆ ಮಾಡ್ಬಿಡೋದು, ಅಲ್ಲೇ ಕೂತ್ಕೊಂಡು ರಾಯರು ಏನಪ್ಪಾ ಅಂದ್ರೆ ಭಗವಂತನನ್ನು ಕುರಿತು ಪ್ರಾರ್ಥನೆ ಮಾಡಿ. ಯಾಕಂದ್ರೆ ಸತ್ತವರನ್ನು ಬದುಕಿಸಿದಂತಹ ರಾಘವೇಂದ್ರ ಸ್ವಾಮಿಗಳಿಗೆ ಹಾವಿನ ಕಲ್ಲು ಮಾಡೋದೇನು ಸಮಸ್ಯೆ ಆಗಿರೋದಿಲ್ಲ. ಕೃಷ್ಣ ಸರ್ಪ ಎಂಬುದು ಅದು ಭಗವಂತನಿಗೆ ಸಂಬಂಧಪಟ್ಟಂತ ಹಾವಾಗಿರೋದ್ರಿಂದ ಎರಡೂ ಕೈ ಎತ್ತಿ ಭಗವಂತನನ್ನ ಪ್ರಾರ್ಥನೆ ಮಾಡಿದರು. ಯಾವಾಗ ಭಗವಂತನನ್ನ ಪ್ರಾರ್ಥನೆ ಮಾಡಿದ್ರು ನೋಡಿ, ರಾಯರ ಸಂಕಲ್ಪ ಮಾಡಿದ್ರೆ ತಕ್ಷಣ ನಾವು ಮುಂಜಾನೆ ಸಂಕಲ್ಪ ನೂರಾರು ಸಂಕಲ್ಪ ಮಾಡ್ತೀವಿ, 100 ಸಂಕಲ್ಪ ಆಗ್ತದೆ ನಮ್ಮ ಸಂಕಲ್ಪಗಳು ಒಂದೂ ಈಡೇರೋದಿಲ್ಲ. ರಾಘವೇಂದ್ರ ಸ್ವಾಮಿಗಳ ಸಂಕಲ್ಪ ಮಾತ್ರ ಈಡೇರ್ತವೆ. ಕೃಷ್ಣ ಸರ್ಪ ತಡಿ ಸುಮ್ಮನೆ ಕೊಡಿ ಒಂದೇ ನಿಮಿಷ. ಆ ಕೃಷ್ಣ ಸರ್ಪ ಸ್ವಯಂ ಶಿಲೆಯಾಗೋಯ್ತು. ಆ ಶಿಲೆಯನ್ನು ಹೊರಗಡೆ ತೆಗೆದು ಅವರೇ ಪ್ರತಿಷ್ಠಾಪನೆ ಮಾಡಿದ್ರೆ ಬಿಚ್ಚಾಲಿ ನಾಗಪ್ಪ ಅಂತೇಳಿ ಭಾರಿ ಜಾಗೃತ ನಾಗಪ್ಪ. 2009, ಏ ಗದ್ದಲ ಮಾಡ್ಬೇಡ್ರಿ, 2009 ಅಕ್ಟೋಬರ್ 1, 2, 3 ನಾನು ದೊಡ್ಡ ಸ್ಟೇಟ್ ಪೇಪರ್ನಲ್ಲಿ ಕೆಲಸ ಮಾಡ್ತಿದ್ದೆ ನಾನು. ಆವಾಗ 72 ಅವರ್ಸ್ ನಿರಂತರವಾಗಿ ಮಳೆ ಬಂತು. ಈ ಮಳೆ ಬಂದ ಕೂಡಲೇ ನದಿ ನೀರು ಕಂಪ್ಲೀಟ್ ತುಂಬಿ ಏನಪ್ಪ ಅಂದ್ರೆ ಮ್ಯಾಲೆ ಈ ಮನೆ ಮಾಳಿಗೆ 15 ಫೀಟ್ ವಾಟರ್ ಬಂತು, ಮ್ಯಾಲೆ 15 ಫೀಟು. ಸುತ್ತಮುತ್ತ ಇದ್ದಂಥ 400 ಮನೆಗಳು ನೀರಿನಲ್ಲಿ ಕೊಚ್ಕೊಂಡು ಹೋಗ್ಬಿಟ್ರು. ಮಂತ್ರಾಲಯ ಬ್ರಿಡ್ಜ್ ಬಿದ್ದು ಹೋಯ್ತು, ರೈಲ್ವೆ ಬ್ರಿಡ್ಜ್ ಬಿದ್ದು ಎಲ್ಲ ಹೊಸ ಬಿದ್ದು ಹೋಯ್ತು, ಮಂತ್ರಾಲಯ ನೀರಿನಲ್ಲಿ ಮುಳುಗೋಯ್ತು. ಆ ಸಮಯದಲ್ಲಿ ಈ ಬಿಚ್ಚಾಲಿ ನಾಗಪ್ಪ ಬೀಳಲಿಲ್ಲ.
ಈ ಕಟ್ಟಿ ಅಷ್ಟೇ ಬೀಳಿಲ್ಲ, ಇಡೀ ಮನಿ ಮನಿ ಮನಿನೇ ಬಿದ್ದೋಯ್ತು. ಈ ಕಟ್ಟಿ ಬೀಳಿಲ್ಲ, ರಾಘವೇಂದ್ರ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ ಬಿಚ್ಚಾಲಿ ನಾಗಪ್ಪ ಬೀಳಿಲ್ಲ, ಮುಖ್ಯ ಪ್ರಾಣದೇವರು ಬೀಳಿಲ್ಲ. ರಾಯರ ಬೃಂದಾವನ ಮೇಲೆ ನರಸಿಂಹ ಸಾಲಿಗ್ರಾಮ ಅಂತ ಇಷ್ಟು ಸಾಲಿಗ್ರಾಮ ಇತ್ತು, ಅದು ಕೆಳಗೆ ಬೀಳಲಿಲ್ಲ. ಉಳುಕಿವೆಲ್ಲ 500 ಅಕ್ಕಿ, 500 ಚೀಲ ಸಕ್ಕರೆ ಚೀಲ ಹಾಕಿ, ಅಕ್ಕಿ ಚೀಲ, ಸಕ್ಕರೆ ಚೀಲ ಓಸ ಎಲ್ಲ ಹರ್ಕೊಂಡು ಹರ್ಕೊಂಡು ಅಂತ ಬೀರುಗಳು ಬ್ರಾಹ್ಮಣರ ಮನ್ಯಾಗ ನಾಲ್ಕು ನಾಲ್ಕಿದ್ದು ಬೆಂಗಳೂರು ಮಂತ್ರಾಲಯಾಗ ಹೋಟೆಲ್ ಒಳಗಿಂತ ಬೀರುಗಳು ಓಸ ಹರ್ಕೊಂಡು ಎಲ್ಲ ಬ್ರಾಹ್ಮಣರೆಲ್ಲ ಈ ಬುಟ್ಟು ಒಟ್ಟು ಎಮಿಗಿನೂರು ಹೊಡೆದ ಮನ್ಯಾಗ ಎಷ್ಟು ಬಂಗಾರ ಇತ್ತು, ರೊಕ್ಕದ್ದು ಜೀವ ಉಳಿದ ಸಾಕಂತೇಳಿ ಹಂಗೆ ಹೊಡೆದು ಅವಾಗ ಯಡಿಯೂರಪ್ಪ ಅಂತೇಳಿ.